ಎಲ್ಲರಿಗೂ ನಮಸ್ಕಾರ. ಇದೊಂದು ಮಹತ್ತರ ರಾಜಕೀಯ ಬೆಳವಣಿಗೆ, ಭಾರತದಲ್ಲಿ ಅಲ್ಲ, ಭಾರತದ ಪಕ್ಕ ಇರುವಂತಹ ಬಾಂಗ್ಲಾದೇಶದಲ್ಲಿ. ಆದರೆ ಇದು ಭಾರತಕ್ಕೂ ಸಂಬಂಧ ಇದೆ, ಭಾರತದ ಮೇಲೂ ಪರಿಣಾಮ ಬೀರುವಂಥದ್ದು. ಅದರ ಜೊತೆಗೆ ಒಟ್ಟಾರೆಯಾಗಿ ನಾವು ಭಾರತದ ಉಪಖಂಡದಲ್ಲಿ ಆಗುತ್ತಿರುವ ಬೆಳವಣಿಗೆಗಳಿದೆಯಲ್ಲ, ಅದಕ್ಕೂ ಸಂಬಂಧಪಟ್ಟಿದ್ದು. ಸೊ ಇವತ್ತು ಬಂದ ವರದಿ ಏನು ಅಂದರೆ, ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಸಂಸ್ಥೆಯನ್ನು ನಿಷೇಧಿಸಲಾಗಿದೆ, ನಿಷೇಧಿಸುವುದಾಗಿ ಪ್ರಕಟಿಸಲಾಗಿದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಇಸ್ಕಾನ್ ಏನಿದೆ ಅದು ಅದನ್ನು ಟೆರರಿಸ್ಟ್ ಗ್ರೂಪ್ ಅನ್ನುವ ಅರ್ಥದಲ್ಲಿ ಅಲ್ಲಿನ ಪ್ರಭುತ್ವ ಹೇಳ್ತಾ ಇದೆ. ಸೊ ಬಾಂಗ್ಲಾದೇಶ ಹುಟ್ಟುವುದರಲ್ಲಿ ಭಾರತದ ಪಾತ್ರ ಇರುವುದು ಗೊತ್ತು. ಬಾಂಗ್ಲಾದೇಶ ಅನ್ನುವ ಒಂದು ದೇಶ ಹುಟ್ಟುವುದಕ್ಕೆ ಬಹುಮಟ್ಟಿಗೆ ಕಾರಣ ಭಾರತ. ಅದರಂತೆ ಅದು ಜಾತ್ಯತೀತ ರಾಷ್ಟ್ರವಾಗಬೇಕು ಅಂತ ಭಾರತ ಬಯಸಿತ್ತು, ಜಾತ್ಯತೀತ ರಾಷ್ಟ್ರ ಆಗಿತ್ತು. ಈಗ ಜಾತ್ಯತೀತವಾದದಿಂದ ಮುಸ್ಲಿಂ ರಾಷ್ಟ್ರವಾಗಿ ಬಾಂಗ್ಲಾದೇಶ ಪರಿವರ್ತನೆ ಆಗ್ತಾ ಇದೆ. ಸೊ ಅದು ಮುಸ್ಲಿಂ ರಾಷ್ಟ್ರ ಆಗ್ತಾ ಇದೆ. ಸೊ ಇದರೊಂದಿಗೆ ಭಾರತದ ಸುತ್ತ ಒಂದೆಡೆ ಪಾಕಿಸ್ತಾನ, ಮತ್ತೊಂದು ಕಡೆ ಬಾಂಗ್ಲಾದೇಶ, ಹೀಗೆ ಭಾರತದ ಸುತ್ತಮುತ್ತ ಸೊ ಇಸ್ಲಾಮಿಕ್ ಕಂಟ್ರಿಗಳು, ಇಸ್ಲಾಮಿಕ್ ದೇಶಗಳು ಬರ್ತಾ ಇವೆ. ಸೊ ಇಸ್ಕಾನ್ ನಿಷೇಧದೊಂದಿಗೆ ಭಾರತ ಏನಿದೆ ಅದರ ಮೇಲೆ ಆಗುವ ಪರಿಣಾಮ, ಈಗಾಗಲೇ ಭಾರತ ಅದರ ಬಗ್ಗೆ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದೆ. ಆದರೆ ಅದಕ್ಕಿಂತ ಬಹಳ ಮೂಲಭೂತವಾದ ಪ್ರಶ್ನೆ ಇದೆ. ಅದು ಈ ಭಾರತ ಉಪಖಂಡ ಏನಿದೆ ಅದು ಧಾರ್ಮಿಕ ಮೂಲಭೂತವಾದದತ್ತ ಸಾಗುತ್ತಿದೆ ಅನ್ನೋದು. Every state is moving towards religious fundamentalism. ಇದು ಅಪಾಯಕಾರಿಯಾದ ಸ್ಥಿತಿ. ಬಾಂಗ್ಲಾದೇಶದಲ್ಲಿ ಏನು ಅಮೇರಿಕಾ ಪ್ರಾಯೋಜಿತವಾದದ್ದೇ, ಅದು ಅನುಮಾನ ಬೇಕಾಗಿಲ್ಲ. ಈ ಒಂದು ಬಂಡಾಯ ಉಂಟಾದ ಮೇಲೆ ಅಲ್ಲಿ ಮೂಲಭೂತವಾದಿಗಳು, ಜಮಾಅತೆ ಇಸ್ಲಾಮಿ ಅಂತವು ಸಂಘಟನೆಗಳು ಪ್ರಬಲವಾಗಿವೆ. ಇದು ಭಾರತಕ್ಕೆ ಬಹುದೊಡ್ಡ ಎಚ್ಚರಿಕೆ. ಸೊ ಇಸ್ಲಾಂ ಮೂಲಭೂತವಾದಿಗಳು ಕೂಡ ಭಾರತದ ಒಳಗಡೆ ಬಾಂಗ್ಲಾದಿಂದ ನುಗ್ಗಬಹುದು. ಸಾವಿರಾರು ಕಿಲೋಮೀಟರ್ ದೂರದ ಗಡಿ ನಮ್ಮ ನಡುವೆ ಇದೆ. This serious and dangerous thing.
ಸೊ ನಿಮ್ಗೆ ಗೊತ್ತಿದೆ, ಪಾಕಿಸ್ತಾನ ಈಗಾಗಲೇ ಧಾರ್ಮಿಕ ಮೂಲಭೂತವಾದವನ್ನು ಅನುಸರಿಸ್ತಾ ನಾಶದ ಅಂತಿಗೆ ಬಂದು ನಿಂತಿದೆ. ಅನುಮಾನ ಬೇಕಾಗಿಲ್ಲ. ಈಗಲೂ ಕೂಡ ಇಮ್ರಾನ್ ಖಾನ್ ಅವರ ಪಕ್ಷ you see that ಇಸ್ಲಾಮಾಬಾದ್ನಲ್ಲಿ ನುಗ್ಗಿದ್ದು, ಲಕ್ಷಾಂತರ ಜನ ಬಂದಿದ್ದು, ಮತ್ತೆ ಅಸ್ಥಿರತೆ ಶುರುವಾಗಿದೆ. ಅದೇನಾಗುತ್ತೆ ಗೊತ್ತಿಲ್ಲ. ಅದ್ರ ಜೊತೆಗೆ ಅಲ್ಲಿ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ನಡಿಬೇಕಾಗಿತ್ತು, ಅದು ನಡೆಯೋ ಸಾಧ್ಯತೆ ಕಾಣ್ತಾ ಇಲ್ಲ. ನಡೆದರೂ ಭಾರತ ಅಲ್ಲಿ ಭಾಗವಹಿಸ್ತಾ ಇಲ್ಲ. ಹೀಗೆ ಬಹಳ ಮುಖ್ಯವಾದ ಬೆಳವಣಿಗೆಗಳು ಪಾಕಿಸ್ತಾನದಲ್ಲಿ ನಡೆಯುತ್ತೆ. ನಾನಿದನ್ನು ಪಾಕಿಸ್ತಾನದ ಮಾದರಿ ಅಂತ ಹೇಳ್ತೀನಿ. ಈ ಪಾಕಿಸ್ತಾನದ ಮಾದರಿ ಧಾರ್ಮಿಕ ಮೂಲಭೂತವಾದ ನೆಲೆಗಟ್ಟಿನಲ್ಲಿರುವಂಥದ್ದು. ಅದು ಈಗ ಬಾಂಗ್ಲಾಕ್ಕೆ ವಿಸ್ತರಿಸ್ತಿದೆ. ಅಲ್ಲಿಂದ ಭಾರತಕ್ಕೆ ಬರೋಣ. ಈಗ ಭಾರತದಲ್ಲಿ ಏನಾಗ್ತಿದೆ, ಇದನ್ನು ನಾನು ಹೇಳುವುದಕ್ಕೆ ಬಹಳ ಮುಖ್ಯವಾದ ಕಾರಣ, ಈ ಭಾರತದ ಉಪಖಂಡದಲ್ಲಿ ಅಲ್ಪಸಂಖ್ಯಾತರು ಹೆಚ್ಚು ಅಸ್ಥಿರರಾಗ್ತಾ ಹೋಗುವಂಥದ್ದು. ಪಾಕಿಸ್ತಾನದಲ್ಲಿ ಸಂಪೂರ್ಣವಾಗಿ ಅಲ್ಪಸಂಖ್ಯಾತರನ್ನ ನಾಶಪಡಿಸಲಾಗಿದೆ. ಸೊ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಇದ್ದಂಥ ಪರಿಸ್ಥಿತಿ ಈಗ ಉಳಿದಿಲ್ಲ. ಅಲ್ಲಿ ಒತ್ತಡ ಹೇರಿ ಹಿಂದೂಗಳನ್ನು ಪರಿವರ್ತಿಸಲಾಗ್ತಾ ಇದೆ, ಮತಾಂತರ ಮಾಡಿಸಲಾಗ್ತಾ ಇದೆ, ಹಿಂದೂಗಳ ಹೆಣ್ಣು ಮಕ್ಕಳನ್ನು ಎತ್ತಿಕೊಂಡು ಓಡೋಗ್ಲಾಗ್ತಾ ಇದೆ. ಬಾಂಗ್ಲಾದಲ್ಲಿ ಹಾಗೆ ಆಗ್ಬೋದು. ಸೊ ಈ ಎರಡೂ ರಾಷ್ಟ್ರಗಳಿಗೆ ಭಾರತ ಮಾದರಿಯಾಗಬೇಕಾಗಿತ್ತು. ಮಾದರಿಯಾಗಬೇಕಾದ ಭಾರತದಲ್ಲಿ ಏನಾಗ್ತಿದೆ? ನಾವು ಯಾವುದಕ್ಕೆ ವಿಶ್ವಗುರು ಆಗಬೇಕಾಗಿತ್ತು ಅದನ್ನು ಹೇಳ್ತೀನಿ ನಾನು. ಸೊ ಭಾರತದಲ್ಲಿ ಈಗ ಹೇಗಿದೆ ಅಂದರೆ, ಯಾವ ಯಾವ ಮಸೀದಿಗಳಿವೆಯೋ ಅದರ ಅಡಿಯಲ್ಲಿ ಲಿಂಗವನ್ನು ಹುಡುಕುವ ಕೆಲಸ ಪ್ರಾರಂಭ ಆಗಿದೆ. ಸೊ 1990ರ ದಶಕದ ಕಾನೂನಿನ ಪ್ರಕಾರ ಧಾರ್ಮಿಕ ಕೇಂದ್ರಗಳೇನಿವೆ ಅದನ್ನು ಹಾಗೆ ಉಳಿಸಿಕೊಂಡು ಬರಬೇಕು ಅನ್ನುವ ಕಾನೂನು ಪಾಸಾಗಿತ್ತು. ಆದರೆ ನ್ಯಾಯಾಲಯಗಳೇ ಈಗ ನೀವು ಯಾವುದೇ ಒಬ್ಬ ಅರ್ಜಿ ಹಾಕಿದರೂ ಕೂಡ ನ್ಯಾಯಾಲಯಕ್ಕೆ, ಈ ಒಂದು ಮಸೀದಿಯ ಕೆಳಗಡೆ ದೇವಸ್ಥಾನ ಇತ್ತು ಇದೆ ಅಂದರೆ ಸರ್ವೆ ಮಾಡಿ ಅಂತಾರೆ. ಅದು ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ. ಉತ್ತರ ಪ್ರದೇಶ ಸಂಬಾಲಾದದ್ದು, ಎಷ್ಟು ಜನ ಸತ್ರು ಅನ್ನೋದು ಗೊತ್ತಿದೆ. ಅದರ ಜೊತೆಗೆ ಈಗ ವಕ್ಫ್ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಬರ್ತಾ ಇದೆ. ಅಂದರೆ ಪಾಕಿಸ್ತಾನ ಬಾಂಗ್ಲಾದೇಶದ ಮಾದರಿಯನ್ನು ಭಾರತ ಅನುಸರಿಸ್ತಿದೆಯಾ ಈಗ? ಅಂದರೆ ಅಲ್ಪಸಂಖ್ಯಾತರನ್ನು ಅಸ್ಥಿರಗೊಳಿಸುವಂಥದ್ದು, ಅವರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವಂಥದ್ದು, ಅವರನ್ನು ಎರಡನೆಯ ಪ್ರಜೆಯನ್ನಾಗಿ ಮಾಡೋದು.
ಗೊತ್ತಿದೆ, ನಾನು ನಿನ್ನೆನೂ ಮಾತನಾಡಿದೆ, ಇದು ಯಾರೋ ಸ್ವಾಮಿ ಒಬ್ಬ ಒಕ್ಕಲಿಗರ ಸ್ವಾಮಿ ಅಂತೆ, ಅದಲ್ಲಿ ಕೆಂಗೇರಿ ಸಮೀಪ ಒಂದು ಆಶ್ರಮ ಅಲ್ಲ ಅದು, ಅಲ್ಲೊಂದು ಬಿಸ್ನೆಸ್ ಸೆಂಟರ್ ತಕ್ಕ ತೆಕ್ಕೊಂಡಿದೆ, ಅದು ಯಾವುದೋ ಚಂದ್ರಶೇಖರ ಅನ್ನಂಥ ಸ್ವಾಮಿ ಅಂತ. ಅವನು ಮುಸ್ಲಿಮರ ಮತದಾನದ ಹಕ್ಕನ್ನು ಕಸ್ಕೋಬೇಕು ಅಂತ ಹೇಳಿದ. ನಾನು ಅವ್ರಿಗೆ ಗೌರವ ಕೊಡೋಕೆ ನನಗೆ ಇಷ್ಟ ಇಲ್ಲ. ಸ್ವಾಮೀಜಿ ಅಂತ ಹೇಳಲ್ಲ, ಅವನೊಬ್ಬ ಸ್ವಾಮಿನೂ ಅಲ್ಲ, ಅಯೋಗ್ಯ. ಸೊ ಅವರು ಹೇಳ್ತಾ ಇರೋದು ಅದೊಂಥರ ನನಗೆ ಎಲ್ಲೋ ನಾಗಪುರದಿಂದ ಬಂದ ಧ್ವನಿ ಅಂತ ಇದು ಕೇಳ್ತಾ ಇದೆ, ಕೇಶವ ಶಿಲ್ಪದಿಂದ ಬಂದಂಥ ಧ್ವನಿ ಅಂತ ಕಾಣ್ತಾ ಇದೆ. ಅದು ಇನ್ನು BJPಯ ಕೇಂದ್ರ ಕಚೇರಿಯಿಂದಲೂ ಬರ್ಬೋದು, ನಡ್ಡಾ ಬಾಯಿಯಿಂದ ಬರ್ಬೋದು. ಆ ನಡ್ಡಾ ಬಾಯಿಯಿಂದ ಬಂದ ಮೇಲೆ ಅಮಿತ್ ಶಾ, ಮೋದಿಯವರು ಮಾತನಾಡದೆ ಅದು ಇಂಪ್ಲಿಮೆಂಟ್ ಮಾಡ್ಬೋದು. ಅಂದರೆ ಸಂಪೂರ್ಣವಾಗಿ ಅಲ್ಪಸಂಖ್ಯಾತರ ಎಲ್ಲ ಹಕ್ಕುಗಳನ್ನು ಕಸಿದುಕೊಂಡು ಧಾರ್ಮಿಕ ಮೂಲಭೂತವಾದ ನರ್ತಿಸುವಂತೆ ಮಾಡಲಾಗ್ತಾ ಇದೆ. ಅದು ಪಾಕಿಸ್ತಾನದ ಮಾದರಿ. ಆ ಮಾದರಿ ಈಗ ಬಾಂಗ್ಲಾಕ್ಕೂ ಬರ್ತಾ ಇದೆ. ಸೊ ಹಾಗೆ ನೋಡಿದರೆ ಭಾರತ ವಿಶ್ವಕ್ಕೇನೆ ಜಾತ್ಯತೀತ ಮೌಲ್ಯಗಳನ್ನು ಕಳಿಸಿದಂಥ ರಾಷ್ಟ್ರ, ಅನುಮಾನ ಬೇಕಿಲ್ಲ. ಅದು ನಮ್ಮ ಧರ್ಮದ ಮೂಲವೇ. ಅದು ಸರ್ವಧರ್ಮ ಸಮನ್ವಯತೆ ಅನ್ನೋದೇನಿದೆ ಅದು ಭಾರತದ ಇಥೋಸ್, ಭಾರತದ ಪ್ರಜ್ಞೆ, ಭಾರತದ ಆಲೋಚನಾ ಕ್ರಮ, ಭಾರತದ ಧಾರ್ಮಿಕತೆ, ಭಾರತದ ನಂಬಿಕೆ, ಇದೆಲ್ಲವೂ ಕೂಡ ಜಾತ್ಯತೀತವಾದ. ಆ ಜಾತ್ಯತೀತವಾದವನ್ನು ವಿಶ್ವಕ್ಕೆ ಕಲಿಸಿದ ಗುರು ಭಾರತ ಅಂತಲೂ ನಾನು ನಂಬಿದ್ದೆ. ಇಂಡಿಯಾ ಭಾರತದ ಮೂಲ ಧಾರ್ಮಿಕ ಗ್ರಂಥಗಳೇನಿವೆ, ಆಚರಣೆ ನಂತರದ್ದು ಮೂಲ ಗ್ರಂಥಗಳು ದೇವರೆಲ್ಲರೂ ಒಂದೇ, ದೇವನೊಬ್ಬ ನಾಮ ಹಲವು, ಸರ್ವೇ ಜನ ಸುಖಿನೋ ಭವಂತು, ಇದನ್ನು ಕಲಿಸಿದ್ದು ಭಾರತ ಧರ್ಮ. ಆದರೆ ಅದು ಈಗ ರಾಜಕೀಯ ಕಾರಣಕ್ಕಾಗಿ ಸಮಾಜವನ್ನು ಒಡೆಯುವ ಒಂದು ಅಸ್ತ್ರವಾಗಿ ಬಳಕೆಯಾಗ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಭಾರತದಲ್ಲಿ ಅಲ್ಪಸಂಖ್ಯಾತರು ಸಮಾನವಾಗಿ ಎದೆಯುಬ್ಬಿಸಿ ಬದುಕಿದಂಥ ರಾಷ್ಟ್ರ ಇದು. ಈಗಲ್ಲ, ಅದು ಈಗಲ್ವೇ ಅಲ್ಲ. ಇವರು ಹೇಳ್ತಾರೆ ಶಿವಾಜಿ ಮಹಾರಾಜರ ಬಗ್ಗೆ ಮಹಾನ್ ಗುರು ಅಂತ ಅವ್ರು, ಯಾಕಂದ್ರೆ ಮೊಘಲ್ ವಿರುದ್ಧ ಯುದ್ಧ ಮಾಡಿದ. ಆದರೆ ಮೊಘಲರು ವಿರುದ್ಧ ಶಿವಾಜಿ ಯುದ್ಧ ಮಾಡುವುದಕ್ಕೆ ಧಾರ್ಮಿಕ ಕಾರಣಗಳಿರಲಿಲ್ಲ, ರಾಜಕೀಯ ಕಾರಣಗಳಿದ್ದು. ಅದಕ್ಕಾಗಿಯೇ ಶಿವಾಜಿಯ ಸೈನ್ಯದಲ್ಲಿ ಪ್ರಮುಖ ಸ್ಥಾನದಲ್ಲಿ ಮುಸ್ಲಿಮರೇ ಇದ್ದರು.
ಅವರು ಶಿವಾಜಿಗಾಗಿ, ಮರಾಠರಿಗಾಗಿ ಜೀವ ಕೊಟ್ಟು ಹೋರಾಟ ಮಾಡಿದ್ರು. ಅದರಿಂದ ಶಿವಾಜಿ ಕೂಡ ಈ ಧಾರ್ಮಿಕ ಮೂಲಭೂತವಾದವನ್ನು ಕಲಿಸಲಿಲ್ಲ, ಯಾವ ರಾಜರು ಕಲಿಸಿಲ್ಲ. ಅವರು ರಾಜಕೀಯ ಕಾರಣಕ್ಕಾಗಿ ಮೊಘಲರು ಇಲ್ಲಿ ದಾಳಿ ಮಾಡ್ತಿದ್ರು, ಇಲ್ಲಿದ್ದವರು ಮೊಘಲರ ಮೇಲೆ ದಾಳಿ ಮಾಡ್ತಿದ್ರು, ಯುದ್ಧಗಳು ನಡೀತಿದ್ವು. ಆದರೆ ಅದನ್ನು ತಿರುಚುವ ಬಗೆ ಹೇಗೆ ಅಂತ, ಹಿಂದೂ ಹೃದಯ ಸಾಮ್ರಾಟ್ ಅಂತ, ಹಿಂದೂ ಹೃದಯ ಸಾಮ್ರಾಟ್ ಅನ್ನುವ ಕಲ್ಪನೆನೇ ಇರಲಿಲ್ಲ ಆ ಕಾಲದಲ್ಲಿ. ಅದನ್ನು ಈಗ ಮೂಲಭೂತ ಧಾರ್ಮಿಕ ಮೂಲಭೂತವಾದ ಏನಿದೆ ಅದು ರಾಜಕಾರಣದ ಮೂಲ ಅಸ್ತ್ರ ಮತ್ತು ಕೇಂದ್ರ ಬಿಂದು ಆಗಿದೆ. ಇದು ಅಪಾಯ. ಯಾಕೆಂದರೆ ಇಡೀ ಭಾರತದ ಉಪಖಂಡ ಈ ಸ್ಥಿತಿಗೆ ಹೋಗ್ತಾ ಇದೆಯಾ? ನಾವು ವಿಶ್ವಗುರು ಅನ್ನೋದಕ್ಕೆ ಹೆಮ್ಮೆ. ಯಾವುದಕ್ಕೆ ವಿಶ್ವಗುರು ನಾವು? ಯಾವುದಕ್ಕೆ ವಿಶ್ವಗುರು? ನಾವು ಜಾತ್ಯತೀತವಾದಕ್ಕೆ ನಾವು ವಿಶ್ವಗುರು ಆಗಬೇಕು. ಮಾನವೀಯ ಮೌಲ್ಯಗಳಿಗೆ ನಾವು ವಿಶ್ವಗುರು ಆಗಬೇಕು. ಧರ್ಮಗಳ ನಡುವೆ ವ್ಯತ್ಯಾಸ ಇಲ್ಲ, ಎಲ್ಲ ಧರ್ಮಗಳು ಒಂದೇ. ಎಲ್ಲ ಧರ್ಮಗಳು ದೇವರ ಹುಡುಕಾಟ ಮತ್ತು ಅದಕ್ಕೊಂದು ಪರಿಹಾರವನ್ನು ಕೊಡ್ತಾ ಹೋಗ್ತವೆ. ಆಧ್ಯಾತ್ಮಿಕತೆ ನಮಗೊಂದು ಶಾಂತಿಯನ್ನು ಕೊಡ್ತಾ ಹೋಗುತ್ತೆ. ದೇವರ ಮೇಲಿನ ಅವಲಂಬನೆ ನಮ್ಮ ಸಾಮಾಜಿಕ ಬದುಕಿನಲ್ಲಿರಬಹುದಾದ ಕಷ್ಟಗಳನ್ನು, ನೋವನ್ನು, ಅಸಹಾಯಕತೆಯನ್ನು ಮರೆಯುವಂತೆ ಮಾಡುತ್ತೆ. ಅದಕ್ಕೆ ನಮಗೆ ದೇವರು ಬೇಕು. ಅದಕ್ಕಾಗಿ ಒಂದು ಧರ್ಮ ಇದೆ. ದೇವರಿದ್ದಾನೆ ಅನ್ನೋ ನಂಬುವುದಿದೆಯಲ್ಲ, ಅದೇ ಒಂದು ಸಮಾಧಾನವನ್ನು ಕೊಡುತ್ತೆ. ಆದ್ದರಿಂದ ವೈಚಾರಿಕರಿಗೆ ಏನಿರ್ತಾರೆ, ಒಂದು ಬದ್ಧತೆ ಇಲ್ದಿದ್ರೆ ವೈಚಾರಿಕರಿಗೂ ಕೂಡ ನೋಡಿ, ಭಾಳ ಜನ ತಮ್ಮ ಬದುಕಿನ ಕೊನೆಯ ಹಂತದಲ್ಲಿ ದೇವರು ಹುಡ್ಕೊಂಡು ಹೋಗ್ತಾರೆ, ಅದು ಅಸಹಾಯಕತೆಯಿಂದ. ಸೊ ಹೀಗಿರುವಾಗ ನಾವು ಯಾವುದಕ್ಕೆ ಗುರುವಾಗಬೇಕೋ ಅದನ್ನು ಮರೆತು ನಾವು ಪಾಕಿಸ್ತಾನದಂಥ ಇಸ್ಲಾಮಿಕ್ ಮೂಲಭೂತವಾದಿಗಳ ನಮ್ಮ ಮಾದರಿ ಆಗ್ತಿದ್ದಾರೆ. ಇದರ ಅಪಾಯದ ಬಗ್ಗೆ ನಾನು ಮಾತನಾಡ್ತಿದ್ದೀನಿ. ಇದ್ರದ್ದು ಅಪಾಯ. ಪಾಕಿಸ್ತಾನ ಇಸ್ಲಾಂ ಮೂಲಭೂತವಾದದಿಂದ ನಾಶ ಆಯಿತು. ಬಾಂಗ್ಲಾದೇಶ ಈಗ ಇಸ್ಲಾಂ ಮೂಲಭೂತವಾದಕ್ಕೆ ಹೋಗ್ತಾ ಇದೆ. ನಾವು ಇಂಡಿಯಾ, ಭಾರತ ಹಿಂದೂ ಮೂಲಭೂತವಾದದತ್ತ ಅದನ್ನು ಎಳೆದುಕೊಂಡು ಹೋಗುವ ಯತ್ನ ನಡೀತಾ ಇದೆ. ಅದು ರಾಜಕೀಯ ಕಾರಣಕ್ಕಾಗಿ. ಇದು ಅಪಾಯಕಾರಿಯಾದ. ರಾಜಕೀಯಕ್ಕಾಗಿ ಧರ್ಮ ಬಳಸುವುದಿದೆಯಲ್ಲ, ಅದು ಹಿಂಸೆಗೆ ಕಾರಣ ಆಗುತ್ತೆ, ರಕ್ತಪಾತಕ್ಕೆ ಕಾರಣ ಆಗುತ್ತೆ, ಮನುಷ್ಯರ ಸಾವಿಗೆ ಕಾರಣ ಆಗುತ್ತೆ, ಬದುಕಿಗೆ ಕಾರಣ ಆಗಲ್ಲ, ಬದುಕಿಗೆ ಕಾರಣ ಆಗಲ್ಲ. ಮತ್ತು ಅದರ ಜೊತೆಗೆ ಧರ್ಮದ ಮೂಲವಾಗಿರುವ ಆಧ್ಯಾತ್ಮಿಕತೆ ನಾಶ ಆಗೋಗುತ್ತೆ.
ಒಂದು ಕಾಲಘಟ್ಟದಲ್ಲಿ ಈ ಮೂಲಭೂತವಾದ ಪವರ್ಫುಲ್ ಆದರೆ ಆ ಧರ್ಮವೇ ಮೂಲಭೂತವಾದವನ್ನು ಪ್ರಚೋದಿಸ್ತಾ ಅನ್ನೋ ಸ್ಥಿತಿಗೆ ಬರ್ತೀವಿ. ಈಗ ಇಸ್ಲಾಮಿಕ್ ಹಾಗೇನೆ, ಇಸ್ಲಾಮಿಕ್ ಮೂಲಭೂತವಾದ ಎಲ್ಲ ಕಡೆ ವಿಸ್ತರಿಸಿರುವುದರಿಂದ ನಾವೆಲ್ಲ ಏನು ಅನ್ಕೋತೀವಿ, ಭಾಳ ಜನ ಮುಸ್ಲಿಮರೆಲ್ಲ ಮೂಲಭೂತವಾದಿಗಳು ಅನ್ನುವ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿರ್ತೀವಿ. ಹಾಗಲ್ಲ ಅದು. ಕೆಲವರು ಮೂಲಭೂತವಾದಿಗಳಿರ್ತಾರೆ, ಕೆಲವರು ಇನ್ನು ಇದೇ ರೀತಿ ಮುಂದುವರೆದ್ರೆ ಹಿಂದೂಗಳೆಲ್ಲ ಮೂಲಭೂತವಾದಿಗಳು ಅನ್ನುವ ತೀರ್ಮಾನಕ್ಕೆ ವಿಶ್ವ ಬರುವ ಸ್ಥಿತಿ ಬರುತ್ತೆ. ಅದಕ್ಕಿಂತ ಅಪಾಯ ದೊಡ್ಡದಿಲ್ಲ. ಐರೋಪ್ಯ ರಾಷ್ಟ್ರಗಳು, ಅಮೇರಿಕಾ ಅಂತ ದೇಶಗಳು, ಚೀನಾ ಅಂತ ದೇಶಗಳು, ಅವರ ಆರ್ಥಿಕತೆ ಪ್ರಬಲ ಆಗಿದ್ದರೆ ಅಲ್ಲಿ ದಯವಿಟ್ಟು ತಿಳಿದುಕೊಳ್ಳಿ, ಅಲ್ಲಿ ಧಾರ್ಮಿಕ ಮೂಲಭೂತವಾದ ಇಲ್ಲ. ಚೀನಾದಲ್ಲಿ ಧರ್ಮವೇ ಇಲ್ಲದಿರುವ ಸ್ಥಿತಿ ಇದೆ, ಬೌದ್ಧರು ಅವರು, ಬಟ್ ಆದರೂ ವಿಜೃಂಭಿಸಲ್ಲ. ಅಮೇರಿಕಾ ಮತ್ತು ಐರೋಪ್ಯ ರಾಷ್ಟ್ರಗಳಲ್ಲಿ ಅಲ್ಲಿ ಅವರೆಲ್ಲ ಕ್ರಿಶ್ಚಿಯನ್ರಾದರೂ ಕೂಡ ಕ್ರಿಶ್ಚಿಯನ್ ಮೂಲಭೂತವಾದ ಅನ್ನೋದಿಲ್ಲ. ನೋಡಿ, ಅಮೇರಿಕಾ ಚುನಾವಣೆಯಲ್ಲಿ ನೋಡಿ, ಯಾವುದೋ ದೇಶದಿಂದ ಬಂದ ಯಾವುದೋ ಹಿಂದೂ ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಆಫ್ರಿಕನ್ ಇರ್ಬೋದು, ಅವರು ಪ್ರಧಾನಿ ಆಗ್ಬೋದು, ಸಾರಿ ಪ್ರಧಾನಿ ಅಲ್ಲ ಅಧ್ಯಕ್ಷ ಆಗ್ಬೋದು, ಸೆನೆಟಿಗೆ ಆಯ್ಕೆ ಆಗ್ಬೋದು, ಇನ್ನೊಂದಕ್ಕೆ ಆಯ್ಕೆ ಆಗ್ಬೋದು. ಇಂಗ್ಲೆಂಡ್ನಲ್ಲೂ ಕೂಡ ಹಾಗೆ. ಅವರು ಧರ್ಮವನ್ನು ಈ ಮತ್ತು ದೇಶದ ಬೌಂಡ್ರಿಗಳನ್ನು ಎಳತ್ತಾರಲ್ಲ, ಅದಕ್ಕೆ ಅವ್ರು ಡೆವಲಪ್ ಆಗಿದ್ದಾರೆ. ಅದಕ್ಕೆ ಅವ್ರು. ಆದರೆ ನಾವು ಹೋಗೋ ಐರೋಪ್ಯ ರಾಷ್ಟ್ರಗಳು ಅಟ್ಲೀಸ್ಟು ಯಾವ ಸ್ಥಿತಿ ಇದೆ ಅಂದರೆ, ಈ ಇಸ್ಲಾಮಿಕ್ ಮೂಲಭೂತವಾದಿಗಳು ಅಲ್ಲಿ ತಿಳ್ಕೊಂಡು ಅಲ್ಲಿನೂ ನಾಶಪಡಿಸೋಕೆ ಹೊರಟಿದ್ದಾರೆ. ಇಸ್ಲಾಮಿಕ್ ಮೂಲಭೂತವಾದಿಗಳು ಯುರೋಪಿಗೆ ಹೋಗಿ ಯುರೋಪಿನ ಬದುಕನ್ನು ನಾಶಪಡಿಸ್ತಿದ್ದಾರೆ. ಕೆನಡಾದಂಥ ಒಂದು ದೇಶಕ್ಕೆ ಯು ಸಿ that ಖಾಲಿಸ್ತಾನಿಗಳು, ಇಸ್ಲಾಮಿಕ್ ಮೂಲಭೂತವಾದಿಗಳು ಹೋಗಿ ಅದು ನಾಶಪಡಿಸ್ತಿದ್ದಾರೆ ಅಲ್ವಾ? You should be more serious about all these things. ನಮಗಿದೆಲ್ಲ ಬೇಕು. ಭಾರತದಲ್ಲಿ ಈ ಒಂದು ಧಾರ್ಮಿಕ ಮೂಲಭೂತವಾದ ಏನಿದೆ ಅದು ಬೆಳೆಯುತ್ತಿರುವ ರೀತಿಯನ್ನು ಗಮನಿಸಿದರೆ ನಾವು ಪಾಕಿಸ್ತಾನ, ಬಾಂಗ್ಲಾದೇಶದ ಸ್ಥಿತಿಗೆ ಹೋಗಬಹುದು. ಅದನ್ನು ತಡಿಬೇಕು. ಬಟ್ ಭಾರತಕ್ಕೆ ಆ ಶಕ್ತಿ ಇದೆ. Indians are so mature. ನಮ್ಮ ಗ್ರಾಮಾಂತರ ಪ್ರದೇಶ ಜನ ಅವನು ಮಹಾನ್ ಶಕ್ತಿವಂತರು, ಅವ್ರು ಇದನ್ನೆಲ್ಲ ಜಾಸ್ತಿ ದಿನ ನಡೆಯೋಕ್ಕೆ ಕೊಡಲ್ಲ ಅವರು. ಅದು ಆ ನಂಬಿಕೆ ಇದೆ ನನಗೆ, ಇಂಡಿಯಾದ ಜನರ ಮೇಲೆ ನಂಬಿಕೆ. ಆದರೆ ಧಾರ್ಮಿಕ ಮೂಲಭೂತವಾದ ಅನ್ನುವ ಘಟಸರ್ಪ ಈಗ ಬುಸ್ಕುಡ್ತಾ ಇದೆ. ಎಸ್, ಅದು ಇಡೀ ಏಷ್ಯಾ ಖಂಡವನ್ನು ಭಾರತದ ಉಪಖಂಡವನ್ನು ಆವರಿಸುತ್ತಿರುವುದು ಅಪಾಯಕಾರಿಯಾದ ಬೆಳವಣಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ವಿಶ್ಲೇಷಣೆ. ನನ್ನ ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.